ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ಜೂನ್ ಇಪ್ಪತ್ಮೂರು, ಇಪ್ಪತ್ಮೂರನೇ ತಾರೀಕು, ಸುಮಾರು ನಲವತ್ತು, ಸುಮಾರು ಏನು ಕರೆಕ್ಟ್ ಎಕ್ಸಾಕ್ಟ್ ಆಗಿ ನಲವತ್ತು ವರ್ಷಗಳ ಹಿಂದೆ, ಅಂದ್ರೆ ಎಂಬತ್ತೈದನೇ ಇಸ್ವಿ, ಇದೇ ಜೂನ್ ಇಪ್ಪತ್ಮೂರನೇ ತಾರೀಕು ಮೊನ್ನೆ ಏನು ಗುಜರಾತಲ್ಲಿ ಆಯ್ತಲ್ಲ, ಅದೇ ತರ ಒಂದು ವಿಮಾನ ಅಪಘಾತಕ್ಕೆ ಅಪಘಾತಕ್ಕಲ್ಲ, ಅದರಲ್ಲಿ ಭಯೋತ್ಪಾದಕರ ಬಾಂಬ್ ಸ್ಫೋಟ ಮಾಡಿದ್ರು. ಕಾನಿಷ್ಕ ಕನಿಷ್ಕ ಕಾನಿಷ್ಕ ಐದ್ನೂರ ಇಪ್ಪತ್ತಾರು ಏನೋ ನಂಬರ್ ಅದು. ಅದರಲ್ಲಿದ್ದ ಸಂಖ್ಯೆ ಒಂದು ಮುನ್ನೂರರಿಂದ ನಾನೂರು ಜನ ಇರಬೇಕು. ಅದು ಎಷ್ಟು ಯಾರಿಗಾರ ಗೊತ್ತಾ? ಅಂದ್ರೆ ಅಷ್ಟು ಜನ ಸಮುದ್ರದಲ್ಲಿ ಬಿದ್ದ, ಅಂದ್ರೆ ಸಮುದ್ರಕ್ಕೆ ಬಿತ್ತದು. ಕೆನಡಾದಿಂದ ಹೊರಟಿತ್ತು ಅದು, ಬೆಂಗಳೂರಿಗೆ ಬರೋದಿತ್ತು ಅಥವಾ ಡೆಲ್ಲಿಗೆ ಬರೋದಿತ್ತು, ಒಟ್ಟು ಭಾರತಕ್ಕೆ ಬರೋದಿತ್ತು. ನಮ್ಮವರೇ ಖಲಿಸ್ತಾನಿಗಳು ಅಂತ ಈಗೇನು ಒಂದು ಪಂಜಾಬ್ ಒಂದು ಪ್ರತ್ಯೇಕ ರಾಜ್ಯ ಬೇಕು, ಒಂದು ದೇಶ ಬೇಕು ಅಂತ ಹೋರಾಟ ಶುರು ಮಾಡಿದ್ರು. ಇಂದಿರಾ ಗಾಂಧಿ ಅವ್ರನ್ನು ಕೂಡ ಕೊಂದಿದ್ದು ಅದಕ್ಕೋಸ್ಕರನೇ. ಅಂದ್ರೆ ಇಂದಿರಾ ಗಾಂಧಿ ಅವರೆಲ್ಲ ಅಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ನಡೆಸ್ತಿದ್ರು. ಎಲ್ಲಿ ಅಮೃತ್ಸರದಲ್ಲಿ ಈಗೇನ್ ನೀವು ಗುರುದ್ವಾರ ಬಹಳ ಮುಖ್ಯ ಸ್ವರ್ಣ ಮಂದಿರ ಅಂತ ನೋಡಕ್ ಹೋಗಿ ಹೋಗಿರ್ಬೇಕು ಕೆಲವರೆಲ್ಲ. ಅಲ್ಲಿ ಒಳಗಡೆನೆ ಬಾಂಬ್ ತಯಾರು ಮಾಡ್ತಾ ಇದ್ರು. ಅಂತವ್ರನ್ನ ನುಗ್ಸಿ, ಅಂದ್ರೆ ಒಳಗಡೆನೆ ನುಗ್ಸಿ ಸೈನಿಕರನ್ನ ಅವ್ರನ್ನ ಹೊರಗ್ ತಂದು ಶಿಕ್ಷೆ ಕೊಟ್ರು. ಅಂತವರೇ ಇದನ್ನ ಸ್ಫೋಟ ಮಾಡಿದಂಥವ್ರು. ಅಂದ್ರೆ ವಿಮಾನ ಬಾಂಬ್ ಇಟ್ಟು ಮುನ್ನೂರರಿಂದ ನಾನೂರು ಜನ, ನಿಖರವಾಗಿ ನನಗೆ ನೆನಪಿಲ್ಲ. ಅಂದ್ರೆ ಯಾಕೆ ಇವತ್ತು ನೆನಪಾಯ್ತು, ರೇಡಿಯೋದಲ್ಲೂ ಇವತ್ತು ಅದನ್ನ ಹೇಳಿದ್ರು. ಎಷ್ಟ್ ಜನ ಅನ್ನೋದು ಮರ್ತು ಕೇಳಿಸ್ಕೊಳ್ಳಿಲ್ಲ ಸರಿಯಾಗಿ, ಬೇರೆ ಏನೋ ಫೋನ್ ಬಂತು ಏನೋ ಆಯ್ತು, ಅದೆಷ್ಟ್ ಜನ ನಿಖರವಾಗಿ ನನಗೆ ನೆನಪಾಗ್ಲಿಲ್ಲ. ನನಗೆ ಆಗ ನೆನಪಿದ್ದಿದ್ದು ಐನೂರ ಇಪ್ಪತ್ತಾರು ಅನ್ಕೊಂಡಿದ್ದೆ ನಾನು. ಐನೂರ ಇಪ್ಪತ್ತಾರು ಅಲ್ಲ, ಒಂದು ನಾನೂರು ಜನ ಇರ್ಬೋದು. ನಾನೂರು ಜನ ಅಂದ್ರೆ ಕಲ್ಪಿಸ್ಕೊಳ್ಳಿ ನೀವು, ಒಂದ್ ಬಸ್ಸಿಗೆ ಎಷ್ಟು ಜನ?
ಸೀಟ್ ಪ್ರಕಾರ ಐವತ್ತು.
ಐವತ್ತೈದು ಅರವತ್ತು ಜನ ಅಂತ ಇಟ್ಕೊಳ್ಳಿ. ಅಂಥದ್ದು ಸುಮಾರು ಐದು ಬಸ್ಸು ಅಥವಾ ಆರು ಬಸ್, ಆರು ಬಸ್ ಜನ ಹಾರ್ತ್ ಹಾರ್ತಿದ್ರು ಲಗೇಜ್ ಸಮೇತವಾಗಿ. ಲಕ್ಷ ಲಕ್ಷಾಂತರ ಲೀಟರ್ ಡೀಸೆಲ್ ತುಂಬಿಸ್, ಅಂದ್ರೆ ಅದು ಗ್ಯಾಸೋಲಿನ್ ಅಂತ ಹೇಳ್ತಾರೆ ವಿಮಾನದಕ್ಕೆ ತುಂಬತಕ್ಕಂಥದ್ದಕ್ಕೆ. ಅಂಥವ್ರು ಬಾಂಬ್ ಸ್ಫೋಟ ಆಗಿ ಸಮುದ್ರಕ್ಕೆ ಬಿದ್ರೆ ಅದೆಂತ ಅನಾಹುತ ಅಲ್ವಾ? ಅದನ್ನ ಮಾಡಿದವರು ಭಯೋತ್ಪಾದಕರು.
ಅಂದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಭಯೋತ್ಪಾದಕ ದಾಳಿಗಳು ಒಂದಲ್ಲ, ನೂರಾರು ದಾಳಿಗಳಾಗಿದ್ದಾವೆ. ಸಣ್ಣ ಪುಟ್ಟವೆಲ್ಲ ಸೇರಿಸ್ಕೊಂಡ್ರೆ ನೂರಾರು ದಾಳಿಗಳು ನಡೆದಿದ್ದಾವೆ. ನಮ್ಮ ಅಂದ್ರೆ ಅವತ್ತು ನನಗೆ ನೆನಪಿದೆ, ನಮಗೆ ಪೇಪರ್ ಓದ್ ಹೇಳ್ತಾ ಇದ್ರು ಒಬ್ರು ಪಿ ಟಿ ಮಾಸ್ಟರ್ ಇದ್ರು, ಶಿವಕುಮಾರ್ ಸ್ವಾಮಿ ಅಂತಿದ್ರು, ಅವ್ರು ಓದ್ ಹೇಳ್ತಿದ್ರು. ನಾನು ಅವಾಗ ಐದನೇ ಕ್ಲಾಸ್ ಅಂತ ಕಾಣಿಸುತ್ತೆ, ಎಂಬತ್ತೈದು ಜೂನ್ ಆ ಇಪ್ಪತ್ತ್ ಮೂರನೇ ಇಸ್ವಿ ಅಂದ್ರೆ ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸಿಗೆ ಪಾಸ್ ಆಗಿದ್ದೆ. ಆವಾಗ ಪೇಪರಲ್ಲಿ ಓದಿದ್ರು, ಜಂಬೋ ಜೆಟ್ ಕಾನಿಷ್ಕ ಇಂಥ ನಂಬರು, ನಾನ್ನೂರು ಜನ ಬಲಿ, ವಿಮಾನದಲ್ಲಿದ್ದವ್ರು ಒಬ್ರು ಉಳಿದಿರ್ಲಿಲ್ಲ ಅವಾಗ. ಇವಾಗ ಈ ವಿಮಾನದಲ್ಲಿ ಒಬ್ಬಾದ್ರೂ ಉಳಿದಿದ್ದಾರೆ, ಅದ್ರಲ್ಲಿ ಒಬ್ರು ಉಳಿಲಿಲ್ಲ. ಆವಾಗ ಬಹಳ ಜನ ನಮ್ಮಂತವ್ರು, ಅಂದ್ರೆ ನನಗೆ ಆಮೇಲೆ ಹುಡುಗರಿಗೆ ಒಂದು ಕೆಟ್ಟ ಮೆಂಟಾಲಿಟಿ ಏನ್ ಬೆಳೆದಿತ್ತು ಕೆಲವ್ರಿಗೆ ಅಂದ್ರೆ, ಇಷ್ಟೇನಾ ಅಂತ ಅನ್ನೋದು. ಅಂದ್ರೆ ಸತ್ತಿದ್ದಾರೆ ಅಂದ್ರು ಕೂಡ ಇಷ್ಟೇನಾ ಅನ್ನೋದು, ಸಾವಿರಾರು ಜನ ಸಾಯ್ಲಿ, ಈ ಒಂದು ನೆಗೆಟಿವಿಟಿ ಸಣ್ಣ ಹುಡುಗರಲ್ಲಿ ತುಂಬಿದ್ರೆ ಏನ್ ಗತಿ ಆಗ್ಬೇಕು ಅಂದ್ರೆ, ಭಾವನೆಗಳು ಅರಳುವಂತಹ ಕಾಲ ಅದು. ಇನ್ನೊಬ್ಬರ ಸಾವಿಗೆ ಸ್ಪಂದಿಸ್ತಕ್ಕಂಥದ್ದು ಅಥವಾ ನೊಂದ್ಕೊಳ್ತಕ್ಕಂಥದ್ದು. ನಮ್ಮ ಹತ್ತಿರದವ್ರು ಯಾರು ಸತ್ರು, ಒಬ್ರು ಸತ್ರು ನಾವು ಎಷ್ಟು ದುಃಖ ಪಡ್ತೀವಿ. ಅದೇ ಎಲ್ಲೋ ಸಮುದ್ರಕ್ಕೆ ಬಿತ್ತು, ಬಾಂಬ್ ಸ್ಫೋಟ ಆಯ್ತು, ಎಷ್ಟು ಜನ ಹೋದ್ರು ಅಂದ್ರೆ ಇಷ್ಟೇನಾ ಅನ್ನೋ ರೀತಿನಲ್ಲಿ ನಾವು ಆ ಆ ರೀತಿ ಒಂದು ಮನೋಭಾವನೆ ಮಕ್ಕಳಲ್ಲಿ ಇದ್ರೆ ಮುಂದೆ ಅವ್ರು ಏನಾಗಬಹುದು? ಏನೋ ನನ್ನ ಅದೃಷ್ಟ ಚೆನ್ನಾಗಿತ್ತು, ಮುಂದೆ ಒಳ್ಳೊಳ್ಳೆ ಶಿಕ್ಷಕರು, ಆಮೇಲಿಂದ ಒಳ್ಳೊಳ್ಳೆ ಗುರುಗಳ ಸಂಪರ್ಕ ಬಂತು, ಆಮೇಲೆ ಶರಣ ಸಾಹಿತ್ಯ, ವಚನ ಸಾಹಿತ್ಯ ಸಿಕ್ತು, ಇಂಥ ಒಂದು ಮಹಾಮನೆಯನ್ನ ನಿರ್ಮಿಸುವಂತ ಅವಕಾಶ ಒದಗಿ ಬಂತು. ಅದಕ್ಕೆ ನಿಮ್ಮೆಲ್ರಿಗೂ ಆರೋಗ್ಯದ ವಿಷಯದಲ್ಲಿ ಸ್ಪಂದಿಸ್ತಕ್ಕಂಥದ್ದು ಅವಕಾಶ ಬಂತು. ಇಲ್ಲದೆ ಹೋಗಿದ್ರೆ ಜೀವನ ಪರ್ಯಂತ ನನ್ನ ಚಿಂತನೆಗಳು ಹೇಗಿರ್ತಿತ್ತು? ಆಮೇಲೆ ಅದೇ ಚಿಂತನೆಯಲ್ಲಿ, ಅಂದ್ರೆ ಅದೇ ಒರಟು ಭಾವನೆಯಲ್ಲಿ ಅದೇ ರೀತಿ ನಾವು ಬದುಕಿದ್ದಿದ್ರೆ ಮುಂದಿನ ಜನ್ಮ ಯಾವ ರೀತಿ ಬರ್ತಿತ್ತು? ಈ ರೀತಿ ನಾವು ಅಂದ್ರೆ ಸಣ್ಣ ಮಕ್ಕಳಲ್ಲಿ ನಾವು ಸೆನ್ಸಿಟಿವ್ನೆಸ್ ಬೆಳೆಸ್ಬೇಕು, ಸಂವೇದನಾಶೀಲತೆಯನ್ನು ಬೆಳೆಸ್ಬೇಕು. ನಾನ್ ನಿಮಗೆ ಸಾವಿನ ಬಗ್ಗೆ ಮಾತಾಡುವಾಗ ಸ್ವಲ್ಪ ಹೊರಟೊರಟಾಗಿ ಈಗಲೂ ಮಾತಾಡ್ತೀನಿ. ಉಪವಾಸ ಮಾಡೋರಿಗೆ ಆ ಲೀಲಾವತಿ ಕೇಳ್ತಾ ಇದ್ರು, ತುಂಬಾ ಹಸಿವಾಗಿದೆ, ನಾಳೆ ಬೆಳಿಗ್ಗೆ ಏನಾರ, ಅವ್ರ ಚಿಕ್ಕಮ್ಮ ಕೇಳ್ತಾ ಇದ್ರು, ನಾಳೆ ಬೆಳಿಗ್ಗೆ ಏನಾರ ಕೊಡ್ತೀರಾ ಅಂತ. ನಾಳೆ ಬೆಳಿಗ್ಗೆ ತನಕ ಯಮ ಗ್ಯಾರಂಟಿ ಕೊಟ್ಟಿದ್ದಾನ ನಿಮಗೆ ಅಂತ ಕೇಳ್ತಿದ್ದೆ. ಅಂದ್ರೆ ಹಿಂಗೆ ತಮಾಷೆ ಮಾಡ್ತಿರ್ತೀನಿ ನಾನು, ಗೊತ್ತಾಯ್ತಲ್ಲ? ಅದು ಕೇವಲ ತಮಾಷೆ ಹೊರತು ನಾನು ತಡ್ಕೋ ಅಲ್ಲಿ ತನಕ ಏನಾರ ಕೊಡೋಣ ಅನ್ನೋದಕ್ಕೆ ಹೊರತು, ಇಷ್ಟು ಜನ ಭಯೋತ್ಪಾದಕರ ದಾಳಿ, ಭಯೋತ್ಪಾದನೆ ಅನ್ನೋದೇನು ನಮಗೆ ಗೊತ್ತಿಲ್ಲ ಅವಾಗ.
ಬಾಂಬ್ ಸ್ಫೋಟ ಅಂದ್ರೆ ಏನಂತ ಗೊತ್ತಿಲ್ಲ. ವಿಮಾನ ಹಾರ್ಬೇಕಾದ್ರೆ ಎಷ್ಟು ದುಡ್ಡು ಖರ್ಚಾಗತ್ತೆ, ಎಷ್ಟು ಜನ ಎಂತೆಂಥವ್ರು ವಿಮಾನದೊಳಗಡೆ ಹೋಗಿರ್ತಾರೆ, ಎಂತೆಂಥವ್ರು ಇರ್ತಾರೆ ಅದರಲ್ಲಿ. ಅದರಲ್ಲಿ ಉದ್ಯಮಿಗಳು ಇರ್ತಾರೆ, ತಾಯಿ ತಂದೆಗಳು ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ಬಡವರು ಇರ್ತಾರೆ, ಶ್ರೀ ಬಡವರು ಇರ್ಬೋದು, ಇಲ್ಲ ಅಂತ ಏನಿಲ್ಲ, ಎಲ್ಲಾ ತರದ ವ್ಯಕ್ತಿಗಳು ಇರ್ತಾರೆ. ಅಂಥವ್ರನ್ನ ನಿರ್ದಯವಾಗಿ ಬಾಂಬ್ ಸ್ಫೋಟ ಮಾಡಿ ಕೊಂದ್ರೆ, ಇವ್ರಿಗೊಂದ್ ವೇಳೆ ಖಲಿಸ್ತಾನ ಕೊಟ್ರೆ ಇನ್ನೆಷ್ಟು ಮಟ್ಟಿಗೆ ಆ ದೇಶವನ್ನು ಕಾಪಾಡ್ಕೋಬಹುದು ಅವರು. ಸಿಕ್ತು ಅಂತಾನೆ ಇಟ್ಕೊಳ್ಳಿ, ಸಿಗಲ್ಲ, ಆ ಮಾತು ಬೇರೆ, ಇನ್ಮೇಲೆ ಸಿಗೋದಲ್ಲ, ಅವ್ರು ಎಲ್ಲೆಲ್ಲಿದ್ರು ಅಲ್ಲಲ್ಲೇ ಮುಗಿಸ್ತಿದ್ದಾರೆ ಅಂತ ಒಂದು ವ್ಯವಸ್ಥೆನೂ ಮಾಡಿದ್ದಾರೆ. ಗೊತ್ತಾಯ್ತಲ್ಲ, ಅವ್ರು ಯಾವ ದೇಶದಲ್ಲಿ ಇರ್ತಾರೋ ಅಲ್ಲೇ ಹೊಡೆದಾಕೋದು. ಈ ರೀತಿ ಒಂದು ಅಂದ್ರೆ ಅವರಲ್ಲಿ ಯಾವತ್ತೂ ಹಿಂಸೆಗೆ ಹಿಂಸೆನೇ ಉತ್ತರ ಆಗತ್ತೆ, ಹಿಂಸೆಯಿಂದನೇ ಅವ್ರು ನಾಶ ಆಗ್ತಾರೆ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಇವತ್ತು ಇನ್ನೊಂದು ದೃಷ್ಟಿಯಿಂದ ಬಹಳ ಮಹತ್ತರವಾದ ದಿನ. ಶ್ಯಾಮಪ್ರಸಾದ್ ಮುಖರ್ಜಿ ಅಂತ ಹೇಳಿ ಒಬ್ರು ಬಹಳ ದೊಡ್ಡ ದೇಶಭಕ್ತರಿದ್ರು. ಅವರ ಸಾವನ್ನ ನಮ್ಮ ದೇಶದವರೇ ಮಾಡಿಸಿದ್ರು. ಯಾರು ಮಾಡಿಸಿದ್ರು, ಹೇಗ್ ಮಾಡಿಸಿದ್ರು, ಎಲ್ಲಿ ಮಾಡಿಸಿದ್ರು, ಏನು ವಿಚಾರಣೆನೇ ಆಗ್ಲಿಲ್ಲ. ಅಂಥವ್ರು ಬಲಿಯಾದ್ರು ದೇಶಕ್ಕೋಸ್ಕರ. ಬಹಳ ದೊಡ್ಡ ವಿದ್ವಾಂಸರು, ಬಹಳ ದೊಡ್ಡ ವಿದ್ವಾಂಸರು, ಕುಲಪತಿ ಮಟ್ಟಕ್ಕೆ ಬೆಳೆದಂತ, ಅಥವಾ ಕುಲಪತಿನೇ ಆಗಿದ್ರೇನೋ ನನಗೆ ನೆನಪಿಲ್ಲ, ಕಲ್ಕತ್ತಾ ವಿಶ್ವವಿದ್ಯಾಲಯಕ್ಕೆ ಕುಲಪತಿನೂ ಆಗಿರ್ಬೇಕು. ಅದು ಬ್ರಿಟಿಷರ ಕಾಲಕ್ಕೆ, ಬ್ರಿಟಿಷರ ಕಾಲದಲ್ಲೇ ಅವ್ರ ಮನಸ್ಸು ಗೆದ್ದು ಕುಲಪತಿ ಆಗೋ ಮಟ್ಟಕ್ಕೆ ಏರಿದಂಥವ್ರು ಶ್ಯಾಮಪ್ರಸಾದ್ ಮುಖರ್ಜಿ ಅವ್ರು. ಅವ್ರು ಹುಟ್ಟಿದ ದಿವಸ ಇವತ್ತು. ಅಂದ್ರೆ ಇನ್ ನಾವಿಲ್ಲಿ ತಿಳ್ಕೋಬೇಕು, ದಿನಗಳು ಹೋಗ್ತಾನೇ ಇರುತ್ತೆ. ನಲವತ್ತು ವರ್ಷ, ನಲವತ್ತು ವರ್ಷದ ಹಿಂದೆ ನಾನು ಈ ಮಟ್ಟಕ್ಕೆ ಬೆಳಿಬಹುದು, ಇಂಥದ್ದೊಂದು ಕೆಲಸ ಆಗ್ಬೋದು ಅಂತ ಕನಸಲ್ಲಿ ಕಾಣಕ್ಕೂ ಸಾಧ್ಯವಿಲ್ಲ. ಕಲ್ಪಿಸ್ಕೊಳ್ಳೋದು ನನಗೆ ಬರ್ತಿರ್ಲಿಲ್ಲ ಅವಾಗ. ಕಲ್ಪನೆಯಿಂದನೂ ಕೂಡ ಕಟ್ಟಬಹುದೇನೋ ಅನ್ನೋದು ಗೊತ್ತಿಲ್ಲ. ಐದನೇ ಕ್ಲಾಸ್ ಹುಡುಗ ಅಷ್ಟೇ. ಐದನೇ ಕ್ಲಾಸ್ ಹುಡುಗ ಅಂದ್ರೆ ನನಗೆ ಹದಿಮೂರರಿಂದ ಹದಿನಾಲ್ಕು ವರ್ಷ, ಹದಿನಾಲ್ಕು ವರ್ಷ ಅವಾಗ. ಇವತ್ತು ಪರಮಾತ್ಮ ನನಗೆ ಇಂತಹ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ಇವತ್ತು ವಿಮಾನ ಅಲ್ಲ, ಅವತ್ತು ವಿಮಾನ ಬಿದ್ದಾಗ ನನಗೇನು ಸಂವೇದನೆನೇ ಅನ್ಸಿರ್ಲಿಲ್ಲ, ಸಂವೇದನಾಶೀಲತೆ ಇರ್ಲಿಲ್ಲ. ಇವತ್ತು ನೀವು ಒಬ್ಬ ಒಳ್ಳೆ ಕೆಲಸ ಸಾಧನೆ ಮಾಡಿದ್ದಕ್ಕೆ ಇವತ್ತು ಬೆಳಗ್ಗೆ ನಾ ಆ ಏನು ಹೀರಾ ಬೆಹನ್ ಅವರ ತ್ಯಾಗ ಆರು ಸಾವಿರ ರೂಪಾಯಿ ಕೊಟ್ಟಿದ್ದು ನನಗೆ ಹೃದಯವನ್ನ ಆರ್ದ್ರ ಮಾಡ್ತು, ಕಣ್ಣಲ್ಲಿ ನೀರು ಬರೋದೊಂದು ಬಾಕಿ ಉಳಿತು. ಅಂದ್ರೆ ಸ ಆ ಸಂವೇದನಾಶೀಲತೆ, ಒಳ್ಳೆತನವನ್ನ ನಾವು ಬೆಳೆಸ್ಕೊಳ್ಬೇಕು. ತಾನೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಓದೋದ್ರ ಮೂಲಕ, ದೇಶಭಕ್ತಿ ಮೂಲಕ, ಸಮಾಜ ಪ್ರೇಮದ ಮೂಲಕ, ಎಲ್ಲರನ್ನೂ ಪ್ರೀತಿಸುವ ಒಂದು ವಿಶಾಲ ಮನೋಭಾವನೆ ಬೆಳೆಸ್ಕೊಳ್ಳೋದ್ರ ಮೂಲಕ ನಾವು ಅದನ್ನ ಬೆಳೆಸ್ಕೊಳ್ಬೇಕು. ಜೊತೆಗೆ ಆ ಸಂವೇದನಾಶೀಲತೆ ಬರ್ಬೇಕಾದ್ರೆ ದಾನ ಗುಣವೂ ಬೇಕು. ನನ್ನ ಅಷ್ಟು ಒರಟಾಗಿದ್ದಂತ ನನ್ನ ಮನಸ್ಸನ್ನ ಇಷ್ಟು ಮೃದು ಮಾಡ್ಬೇಕಾದ್ರೆ, ನಾನು ಚಿಕ್ಕವನಿದ್ದಾಗಿಂದ ನಾನು ಏನು ಒಳ್ಳೆ ಗುಣ ಇಟ್ಕೊಂಡಿದ್ನೋ ಬಿಟ್ಟಿದ್ನೋ ಗೊತ್ತಿಲ್ಲ.
ನಮ್ ತಾಯಿ ಒಂದು ಒಳ್ಳೆ ಗುಣ ಕಲ್ಸಿದ್ರು ಏನಂದ್ರೆ, ಹಾಸ್ಟೆಲ್ಗೆ ಹೋಗ್ಬೇಕಾದ್ರೆ ತಿಂಡಿ ಮಾಡ್ಕೊಡ್ತಿದ್ರು ಅವಾಗ ಮಕ್ಕಳಿಗೆ. ಈಗಿನ ಹಾಸ್ಟೆಲ್ನವ್ರಿಗೆ ಯಾರಿಗೂ ಮಾಡ್ಕೊಡಲ್ಲ, ಯಾಕಂದ್ರೆ ಈಗ ಹಾಸ್ಟೆಲ್ ಎಲ್ಲ ಕೊಡ್ತಾರೆ. ಅವಾಗ ಹಾಸ್ಟೆಲ್ ಅಲ್ಲಿ ಸರಿಯಾಗಿ ಊಟ ಅಂದ್ರೆ ಹೊಟ್ಟೆ ತುಂಬಾ ಊಟ ಕೊಡ್ತಿರ್ಲಿಲ್ಲ. ಆಮೇಲೆ ತುಂಬಾ ದೂರ ದೂರ ಹೋಗ್ಬೇಕಾಗಿತ್ತು ಅವಾಗ. ನಮ್ದು ನಮ್ಮ ಮೈಸೂರಿಗೂ ನಮ್ಮೂರ್ಗುನು ನೂರ ಐವತ್ ನೂರ ಅರವತ್ತು ಕಿಲೋಮೀಟರ್. ಅಷ್ಟು ದೂರ ಹೋದ್ರೆ ಇನ್ನ ನಾಲ್ಕು ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ರಜಕ್ಕೆ ಬರೋದಿನ್ನು, ಹಬ್ಬಕ್ಕೂ ಬರ್ತಿರ್ಲಿಲ್ಲ ಅವಾಗ. ಅವಾಗ ತಿಂಡಿ ಮಾಡ್ಕೊಡೋರು, ಕೋಡ್ಬಳೆ, ಚಕ್ಲಿ, ಆ ಉಂಡಿ ನಿಮ್ ಕಡೆ ಅದು, ನಮ್ ಕಡೆ ಉಂಡಿ ಇರ್ಲಿಲ್ಲ. ಕೋಡ್ಬಳೆ, ಚಕ್ಲಿ ಯಾವ್ದಾದ್ರು ಒಂದು ಸಿಹಿ ತಿನಿಸು ಏನಾದ್ರು ಮಾಡ್ಕೊಡ್ತಿದ್ರು. ಅದರಲ್ಲಿ ಬಡತನ, ತುಂಬಾ ಬಡತನ, ಅಷ್ಟು ಮಾಡಕ್ಕೂ ಅವ್ರಿಗೆ ಕಷ್ಟನೇ. ಆದ್ರೆ ಆ ಬಡತನದಲ್ಲೂ ಕೂಡ ನಮ್ ತಾಯಿ ಒಂದ್ ಕೆಲಸ ಮಾಡೋರು. ಅಂದ್ರೆ ನನ್ ಸ್ವಭಾವ ನೋಡ್ಕೊಂಬಿಟ್ಟು ಗೊತ್ತಿತ್ತು ಅವ್ರಿಗೆ, ಇವನು ಇಟ್ಕೊಂಡು ತಿನ್ನಲ್ಲ ಅಂತ ಹೇಳಿ. ಅದಕ್ಕೆ ಏನ್ ಮಾಡೋರು, ಎರಡು ಪ ಪಟ್ನ ಕಟ್ಟೋರು. ಎರಡು ಪಟ್ನ ಕಟ್ಬಿಟ್ಟು, ನೋಡು ಇದು ನೀನ್ ತಿನ್ಬೇಕು ಅಂದ್ರೆ ಒಂದ್ ವಾರ ಇಟ್ಕೊಂಡು ತಿನ್ಬೇಕು, ನಾಲ್ಕೈದು ದಿವಸ ಇಟ್ಕೋಬೇಕಿನ್ನ, ಒಂದೇ ಸಾರಿ ಮುಗಿಸ್ಬೇಡ, ಒಂದೇ ಸಾರಿ ತಿಂದ್ ಮುಗಿಸ್ಬೇಡ, ನಿನ್ಗೆ ಯಾವಾಗ ಹಸಿವಾಗುತ್ತೋ ಆಗ ಸ್ವಲ್ಪ ಸ್ವಲ್ಪ ತಿನ್ಬೇಕು ಅಂತ ಹೇಳ್ಬಿಟ್ಟು ಕೊಡೋರು. ಇನ್ನೊಂದ್ ಪಟ್ನ ಕಟ್ಟೋರು. ಅದೇನಪ್ಪಾ ಅಂತಂದ್ರೆ ನಿನ್ನ ಸ್ನೇಹಿತರಿಗೆ ಕೊಡಕ್ಕೆ ಇದು, ಇದನ್ನ ಕೊಟ್ಟು ಮುಗ್ಸು, ಇದನ್ನ ಮಾತ್ರ ಕೊಟ್ಟು ಮುಗಿಸ್ಬೇಡ ಅಂತ ಹೇಳ್ತಿದ್ರು, ಹೇಳ್ ಕಳಿಸ್ತಿದ್ರು. ನಾನು ಮರುದಿವ್ಸ ಬೆಳಗ್ಗೆ ಅಂದ್ರೆ ಎರಡು ಪಟ್ನ ಖಾಲಿ ಮಾಡ್ತಿದ್ದೆ. ನಾವು ಹೋಗೋದು ಬರೋದು, ಬಾಯಲ್ಲಿ ನಮ್ ನಮ್ಮವ್ವ ಇದನ್ನ ಮಾಡ್ಕೊಟ್ಟಿದ್ದಾರೆ, ಅವ್ವ ಅಂತಿದ್ವಿ, ನಮ್ಮವ್ವ ಇದನ್ನ ಮಾಡ್ಕೊಟ್ಟಿದ್ದಾಳೆ, ಬಾಯಲ್ಲಿ ತಿನ್ನು ಅಂತ ಹೇಳಿ ಎಲ್ರಿಗೂ ತಿನ್ಸೋದು, ನಾನು ತಿನ್ನೋದು. ಮರುದಿವ್ಸ ಬೆಳಗ್ಗೆ ಅಂದ್ರೆ ಖಾಲಿ, ಎರಡು ಪಟ್ನ ಖಾಲಿ ಆಗ್ತಿದ್ವು. ಅಲ್ಲಿಂದ ಶುರುವಾದಂತಹ ಆ ಕೊಡುವ ಗುಣ ಮುಂದೆ ನನ್ನನ್ನು ಈ ಮಟ್ಟಕ್ಕೆ ತರೋದಕ್ಕೆ, ಈ ಮಟ್ಟಕ್ಕೆ ಸುಮ್ನೆ ಬರೋದಕ್ಕಾಗಲ್ಲ. ಸುಮ್ನೆ ಏನೋ ದಾನಿಗಳು ಕೊಟ್ಬಿಟ್ರು ಕಟ್ಬಿಟ್ವಿ, ನೋ, ದಾನಿಗಳು ಸುಮ್ನೆ ಕೊಡಲ್ಲ. ನಾವು ಕೊಡುವ ಗುಣವನ್ನು ಬೆಳೆಸ್ಕೊಂಡಿದ್ರೆ ಮಾತ್ರ ದಾನಿಗಳು ಕೊಡ್ಬೋದು, ನೀವು ಕೊಡ್ಬೋದು, ನಿಮ್ಗೆ ಒಳ್ಳೇದಾಗ್ಬೋದು, ಆರೋಗ್ಯ ಸಿಗ್ಬಹುದು. ಪುಣ್ಯವೂ ಬೇಕು. ಈಗ ಅದೇ ಈರಣ್ಣ ಹಾಡಿದ ಹಾಡು ಎಷ್ಟು ಜನರಿಗೆ ಅರ್ಥ ಆಯ್ತು ಇಲ್ಲೋ ಗೊತ್ತಿಲ್ಲ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದಂಟೆ ಆತ್ಮ. ಪುಣ್ಯ ಇಲ್ಲದೆ ಏನನ್ನು ನಾವು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಪಾಪದಿಂದ ನಾವು ಕೆಳಗ್ ಬೀಳ್ತೀವಿ, ಪುಣ್ಯವನ್ನು ಗಳಿಸ್ತಾ ಗಳಿಸ್ತಾ ಹೋದ್ರೆ ಮೇಲಕ್ಕೆ ಬರ್ತಾ ಹೋಗ್ತೀವಿ. ಅದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅದು ಎಳ್ಕಾಳಷ್ಟೇ ಇರ್ಲಿ, ಪುಣ್ಯದ ಕೆಲಸವನ್ನು ಮಾಡ್ಕೊಂತ ಹೋಗೋಣ, ಪಾಪವನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಂತ ಬರೋಣ. ಇದು ಇವತ್ತಿನ ದಿನದಿಂದ ನಾವು ಕಲಿಬೇಕಾದ ಪಾಠ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.